ಬಿಡ್ ಈ ರೀತಿ ಚಟ್ ಉಳಿದಿರ್ತೈತ್ರಿ. ಇನ್ನೊಂದ್ಸಲ ನಾವು ನೀರು ಹಾಕೊಂಡ ಇದನ್ನ ಫಸ್ಟ್ ಕ್ಲಾಸ್ ಎಲ್ಲ ತಕ್ಕೊಂಡಿರ್ತಾರ ಏನ್ ರಸ ಎಲ್ಲ. ಈಗ ನೋಡ್ರಿ, ಈ ರೀತಿ ರಸ ಬೀಳಾಕೈತು. ಮುನ್ನೂರು ಗ್ರಾಮ್ ಬೇವಿನ ತಪ್ಪಲ್ರಿ ಒಂದ್ ಲೀಟರ್ ನೀರಿನಾಗ ತಯಾರಾಗೈತಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಸೂಪರ್ ಐತ್ರಿ, ಎಲ್ಲ ರೈತರಿಗೆ ಬೇಕಾದಂಥ ವಿಡಿಯೋ ಐತಿ. ಸ್ಕಿಪ್ ಮಾಡಬೇಡ್ರಿ, ಮುಂದೆ ಹೋಗ್ಬೇಡ್ರಿ, ಫಸ್ಟ್ ಕ್ಲಾಸ್ ನೋಡ್ಕೊಡ್ರಿ. ನೀವು ನಿಮ್ಮ ಹೊಲದಾಗ ನೀವು ಮಾಡ್ಕೊಳ್ರಿ. ಏನಂತ ಅಂದ್ರೆ ಬೇವಿನ ತಪ್ಪಲದಿಂದ ಹಾರು ಹುಳುಗಳಾಗಲಿ, ನಡೆದಾಡು ಹುಳುಗಳಾಗಲಿ, ನಮ್ಮ ಕಬ್ಬಾಗಲಿ, ಇನ್ನಿತರ ಯಾವ ಬೆಳೆನ ಆಗಲಿ ನಾಶ ಮಾಡಬಾರ್ದಾರ ಬೇವಿನ ರಸದಿಂದ ನಾವು ಏನು ಕೀಟನಾಶಕ ಮಾಡಬೇಕು, ಅದನ್ನ ಎಷ್ಟೆಷ್ಟು ಹಾಕಬೇಕು, ಏನೇನು ಹಾಕಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ, ಪವರ್ಫುಲ್ ವಿಡಿಯೋ ತರ್ತಾ ಇರ್ತೇನೆ ರೀ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ಈ ಬೇವಿನ ಗಿಡದ ಫಸ್ಟ್ ಕ್ಲಾಸ್ ನಾವೇನು ಮಾಡೋಣ್ರಿ, ಟೊಂಕಿ ಎಲ್ಲ ಮುರ್ಕೊಂಡ ಹೋಗಿ ಕೇಸಿಂದ ಈಗ ನೋಡಾತ್ತೀರಿ, ನಾವು ತೊಂದನು ನಾವು ತೊಂದ್ ಹೊಂಟುದನು ಬಿ ಇದನ್ನ ತೊಂದ ನಾ ಏನು ಮಾಡ್ತನ್ನೋದು ನೋಡ್ರಿ ನೀವು. ಈ ಎಲೆಗಳೆಲ್ಲ ಜಗ್ಗಿ ತೆಗಿಬೇಕು. ಈ ರೀತಿ ತಕ್ಕೊಳ್ದ್ರಿ ಎಲ್ಲ ಎಷ್ಟು ತಕ್ಕೋಬೇಕು ಅನ್ನೋದ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಇದನ್ನ ಕೀಟನಾಶಕ ರಾಸಾಯನಿಕದಾಗೂ ಮಾಡಬಹುದು, ನಾವ ಆರ್ಗಾನಿಕ್ದಾಗೂ ಮಾಡಬಹುದ್ರಿ. ಇದ್ರಾಗ ಏನೈತ್ರಿ, ಫುಲ್ ಕಹಿ ಅನ್ನೋದೈತಿ, ನಿಮ್ಗೆ ಗೊತ್ತಿದ್ದದ ವಿಷಯ ಐತಿ. ಯಾಕೆ ನಮ್ಮ ಹೊಲದಾಗ ನಾವು ನಾಟಿ ಮಾಡೋತ್ನ್ಯಾಗ, ಉಳುಮೆ ಮಾಡ್ಕೋತ್ನ್ಯಾಗ ಬೇವಿನ ಹಿಂಡಿ ಎಲ್ಲ ಯಾಕೆ ಹಾಕ್ತಾರ್ರಿ? ಈ ರೀತಿ ಯಾವ ರೋಗಗಳು ಕಾಡಬಾರ್ದು, ನಮ್ಮ ಬೆಳೆ ಚೆನ್ನಾಗಿ ಬರಬೇಕು ಅಂತ ಹೇಳಿ ಇದನ್ನ ಹಾಕ್ತಿರ್ತಾರೆ. ಇದನ್ನ ನಾವೀಗ ಸಿಂಪಡಣೆ ಮಾಡಾಕ ನಾವ್ ಇದನ್ನ ಬೇವಿನ ರಸ ತಯಾರು ಮಾಡೋಣ್ರಿ. ಟೋಟಲ್ ಹೇಳ್ಬೇಕಂದ್ರ ಏನ್ ಹಾರಾಡ್ತಾವ ಸಣ್ಣ ಸಣ್ಣ ಜಿಟ್ಟಿ ಅವ ಇವ ಹುಳುಗಳ, ಮತ್ತು ಹಾರಾಡದ ಹುಳುಗಳ ಅಲ್ಲೇ ಗಿಡದ ಮೇಲೆ ತಿರುಗಾಡೋದ, ಇಂಥ ಎಲ್ಲ ಹುಳುಗಳನ್ನೆಲ್ಲ ಕಂಟ್ರೋಲ್ ಮಾಡ್ತೈತ್ರಿ. ಅದಕ್ಕೆ ನಾ ಇದನ್ನ ಮಾಡಿ ನಿಮಗೆ ತೋರ್ಸಾತನು. ಇದನ್ನೇನು ಸ್ಕಿಪ್ ಅದು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೀವು ಮಾಡ್ಕೋತೀರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀವು ವಿಡಿಯೋ ನೋಡ್ರಿ, ಯಾವಾಗಾರ ನಮಗಿದ ಕೆಲಸ ಕೊಡ್ತೈತಿ. ಇದು ಎಷ್ಟೆಷ್ಟು ಹಾಕಬೇಕು ಅನ್ನೋದು ನಿಮಗೆ ನಾ ಈಗ ಮಾಡ್ಕೋತ ಹೇಳ್ತೇನೆ ರೀ. ರೈತ ಬಾಂಧವ್ರೆ, ಇದ ಮುನ್ನೂರು ಗ್ರಾಮ್ ತಗೋಬೇಕು. ಎಲ್ಲ ಕ್ಲೀನ್ ಮಾಡಿ ಕಡ್ಡಿ ಗಿಡ್ಡಿ ಎಲ್ಲ ಕ್ಲೀನ್ ಮಾಡಬೇಕು, ಸರಿಯಾಗಿರಬೇಕು. ಇದನ್ನ ಕಮ್ ಸೆ ಕಮ್ ಒಂದು ಮುನ್ನೂರು ಗ್ರಾಮ್ ತೊಗೊಂಡ ಮೂರು ಲೀಟರ್ದಾಗ ತಯಾರು ಮಾಡೋಣ್ರಿ. ಮೂರು ಲೀಟರ್ ನೀರಿನಾಗ ತಯಾರು ಮಾಡೋದೈತ ಬಾ ಅಂದ ಮೂರು ಲೀಟರ್ ನೀರನ್ನ ಹಾಕಿ ಮಿಕ್ಸಿಂಗ್ ಅದು ಮಾಡಕ್ ಹೋದಿರಿ. ಮಿಕ್ಸ್ ಮಾಡಕ್ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕಿ ಅದನ್ನ ಮಿಕ್ಸ್ ಮಾಡ್ಕೋರಿ. ಇದನ್ನ ಮೂರು ಲೀಟರ್ ನೀರಿನ್ಯಾಗ ಕಮ್ಮಗ ಮಿಕ್ಸ್ ಮಾಡ್ಕೊಂಡ್ರಿ ಆಯ್ತ್ರಿ. ನಾವು ಕ್ಯಾನಿಗೆ ಎಷ್ಟು ಹಾಕಬೇಕು, ಟ್ಯಾಂಕಿಗೆ ಎಷ್ಟು ಹಾಕಬೇಕು ಅನ್ನೋದ ಮುಂದೆ ಹೇಳ್ತೇನ್ರಿ.
ಇದು ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಇದನ್ನ ಮಿಕ್ಸಿಗೆ ಹಾಕಿ ತಕ್ಕೋಬೇಕ್ರಿ. ಈ ರೀತಿ ತಕ್ಕೊಂಡ ಇದನ್ನ ಫಸ್ಟ್ ಕ್ಲಾಸ್ ನೋಜಲ್ದಾಗದು ಸಿಗಬಾರ್ದಂಗ ಇದನ್ನ ಚಾನ್ಸ್ಕೋಬೇಕ್ರಿ. ಎಷ್ಟು ಆತ ಚಾನ್ಸ್ಕೊಂಡ್ ಇದನ್ನ ಚಾನ್ಸ್ಕೊಂಡ್ ಅಂದ್ರೆ ಇದ್ರ ಚಟ್ ಎಲ್ಲ ಬಂದ್ ಬಿಡ್ತೈತಿ. ಆಲ್ರೆಡಿ ನಿಮ್ಗೆ ನಾ ಹೇಳಿದನು ಎಷ್ಟೆಷ್ಟು ನೀರು ಹಾಕಿ ಎಲ್ಲ ಇದನ್ನ ಮಾಡ್ಕೋಬೇಕು. ಎಲ್ಲ ಕಮ್ಗ ಇದು ನೋಡ್ರಿ ಒಳಗೆಲ್ಲ ಹೆಂಗೆ ಕಾಣಾಕತೈತಿ. ಈ ರೀತಿ ನಾವು ತಕ್ಕೋಬೇಕ್ರಿ. ಹಾಕ ಬಿಡ್ ಈ ರೀತಿ ಚಟ್ ಉಳಿದಿರ್ತೈತ್ರಿ. ಇನ್ನೊಂದ್ಸಲ ನಾವು ನೀರು ಹಾಕೊಂಡ ಇದನ್ನ ಫಸ್ಟ್ ಕ್ಲಾಸ್ ಎಲ್ಲ ತಕ್ಕೊಂಡಿರ್ತಾರ ರಸ ಎಲ್ಲ. ಈಗ ನೋಡ್ರಿ ಈ ರೀತಿ ರಸ ಬೀಳಾಕೈತು. ದೂರ ದೂರ ಸರ್ತಿ ಈ ರೀತಿ ಚಟ್ ಆಗೈತಿ. ಚಟ್ಟ ನೋಡ್ರಿ, ಇದ ಹಿಂಡಿನೂ ಒಟ್ಟು ಹಿಂಡಿ ತೆಗೆದು ಉಗಿಬಾರ್ರಿ. ಇದನ್ನ ಹಿಂಡಿ ತೆಗೆದು ಹೊಳ್ಳಿ ಹೊಲ್ದಾಗ ಹಾಕೊಂಡ್ರಿ ನಾವು ಮತ್ತೆ ಹತ್ತರೆ ಒಗಿಯೋಂಗಿಲ್ಲ. ತೆಗೆದ ಕೇಸಿಂದ ಈ ರೀತಿ ಎಲ್ಲ ತಕ್ಕೋರಿ. ಆಯ್ತು. ಇದ್ರಾಗಿಂದ ಆಲ್ರೆಡಿ ಮುನ್ನೂರು ಗ್ರಾಮ್ ಬೇವಿನ ತಪ್ಪಲ್ರಿ ಒಂದು ಲೀಟರ್ ನೀರಿನಾಗ ತಯಾರಾಗೈತಿ. ಮೂರು ಲೀಟರ್ ಮಾಡೋಣ್ರಿ. ಈಗ ಮೂರು ಲೀಟರ್ ಅಂತೂ ತಯಾರಾತ್ರಿ. ಈಗ ಮೂರು ಲೀಟರ್ ತಯಾರಾದದ್ದ ಈಗ ಬಕೆಟ್ಗೆ ಹಾಕೊಂಡ್ರಿ. ಇಲ್ಲಿ ತಕ ಮಾಡಿದ ಪ್ರೊಸೀಜರ್ ನೋಡ್ರಿ. ಹಂಡ್ರೆಡ್ ಗ್ರಾಮ್ ಒಂದು ಲೀಟರ್ ತಯಾರು ಮಾಡ್ಬೇಕ್ರಿ. ಮುನ್ನೂರು ಗ್ರಾಮ್ ಅಂದ್ರೆ ಮೂರು ಲೀಟರ್ ತಯಾರು ಮಾಡ್ಬೇಕ್ರಿ. ಮೂರು ಲೀಟರ್ ತಯಾರು ಮಾಡಿದ ಬಳಿಕ ಹದಿನೈದು ಲೀಟರ್ ಕ್ಯಾನಿಗೆ ಒಂದು ಲೀಟರ್ ಹಾಕ್ಬೇಕ್ರಿ. ಕ್ಲಿಯರ್ ಆಗಿ ಹೇಳಿನ್ರಿ, ಹೊಳ್ಳೆ ಹೇಳಿದ್ರೆ ವಿಡಿಯೋ ದೊಡ್ಡದಾಗ್ತೈತಿ. ಮತ್ತು ಈಗ ಹೋದ ಕೇಸಿಂದ ನಾನು ಟ್ಯಾಂಕಿಗೆ ಹಾಕ್ತೇನೆ ರೀ. ನೋಡ್ರಿ ನೀವು ಈಗ ನೋಡ್ರಿ, ಒಂದು ಲೀಟ್ರ್ ಹದಿನೈದು ಲೀಟ್ರ್ can ಆಗಲಿ ಇಪ್ಪತ್ತು ಲೀಟ್ರ್ can ಆಗಲಿ ಒಂದು ಲೀಟ್ರ್ ಹಾಕ್ಬೇಕ್ರಿ. ಈಗ ಒಂದು ಲೀಟ್ರ್ ನಾ ಕ್ಯಾನಿಗೆ ಹಾಕಿನ್ರಿ. ಕಲರ್ ಎಲ್ಲ ನೋಡ್ರಿ ಹೆಂಗೈತಿ. ಇದನ್ನ ಕಬ್ಬಿಗೆ ಆಗಲಿ ಇನ್ನಿತರ ಯಾವ ಬೆಳೆಗೆ ಆಗಲಿ, ನೀವು ಮೆಣಸಿನ ಗಿಡನ ತಗೋರಿ, ನೀವು ಬದನಿ ಗಿಡನ ತಗೋರಿ, ಯಾವ ಬೆಳೆ ಇದ್ರೂ ನಾವು ಕೀಟನಾಶಕಕ್ಕೆ ಇದನ್ನು ಉಪಯೋಗ ಮಾಡ್ಬೋದು ರೀ. ಈಗ ನಾ ಕಬ್ಬಿನ ಹೊಲಕ್ಕೆ ಸ್ಪ್ರೇ ಮಾಡ್ತೇನೆ, ನೀವು ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಎಲೆಗೆಲ್ಲ ಚೆನ್ನಾಗಿ ಹೊಡ್ಕೊಂಡಿ ಅಂದ್ರೆ ಯಾವುದೋ ಹುಳುಗಳಾಗ್ಲಿ ಏನಾಗ್ಲಿ ಎಲ್ಲ ಹಾರಿ ಹೋಗ್ತಾವ್ರಿ. ಅದಕ್ಕೂ ನಷ್ಟ ಇಲ್ಲ ಹುಳುಗಳಿಗೆ, ನಮಗೂ ನಷ್ಟ ಇಲ್ಲ. ಯಾವ್ದು ಹಾರಿ ಹೋದಾಗ್ಲಿ ಇಲ್ಲ ಇಲ್ಲಿ ಗಿಡ ತಿನ್ನೋದಾಗ್ಲಿ ಯಾವುದೇ ಒಂದು ಕೀಟನಾಶಕ ಇದ್ರೂ ಈ ಬೇವಿನ ತಪ್ಪಲ ರಸದಿಂದ ಪಕ್ಕ ಹೋದತ್ರಿ. ಈ ಬೇವಿನ ತಪ್ಪಲ ಬಗ್ಗೆ ನಿಮಗೂ ಗೊತ್ತಿರಬೇಕು.
ರೈತ ಬಾಂಧವ್ರೆ, ನಾ ಸ್ಪ್ರೇ ಮಾಡ್ಕೋತ ನಿಮಗೆಲ್ಲ ಹೇಳೇನ್ರಿ. ಇದು ಪಕ್ಕಾ ಕೀಟನಾಶಕ ಐತ್ರಿ. ರಾಸಾಯನಿಕ ಆಗಲಿ ಸಾವಯವ ಕೃಷಿ ಒಳಗಾಗಲಿ ನಾವು ಮಾಡ್ಕೋಬಹುದ್ರಿ. ಪಕ್ಕಾ ಇದು ಸಾವಯವ ಕೃಷಿಗೆ ಉಪಯೋಗ ಮಾಡೋದೈತ್ರಿ. ರಾಸಾಯನಿಕ ಮಾಡೋರು ನೀವು ಮಾಡ್ಕೋಬಹುದು. ಈ ರೀತಿ ಮಾಡ್ಕೊಂಡ್ರೆ ಅಂದ್ರೆ ಭಾಳ ಒಳ್ಳೇದೈತ್ರಿ. ಮಾಡಿ ನಾ ಮುಗಿಸೇ ನಿಮಗೆ ಈ ವಿಡಿಯೋ ಮಾಡಿ ಹಾಕತ್ತೇನ್ರಿ. ರಿಸಲ್ಟ್ ಫಸ್ಟ್ ಕ್ಲಾಸ್ ಐತಿ. ನನ್ನ ಪ್ರಯತ್ನ ಮಾಡಿದಂಥ ನನ್ನ ವಿಡಿಯೋಗಳ ಯಾವ ವಿಡಿಯೋ ಫೇಲರ್ ಆಗಿಲ್ರಿ. ಇದನ್ನು ನಾ ಮಾಡಿ ತೋರ್ಸಾತನು, ಇದನ್ನು ನಾ ಮಾಡಿ ಮುಗಿಸೇ ನಿಮಗೆ ಹೇಳಾಕತ್ತನು. ಒಂದು ಲೀಟರ್ ತಯಾರು ಮಾಡ್ಬೇಕಾರ ಹಂಡ್ರೆಡ್ ಗ್ರಾಮ್ ಬೇನ್ ತಪ್ಪಲ ತೊಗೊಂಡು ನಾವು ಮಿಕ್ಸಿಗೆ ಹಾಕಿ ತೆಗೆದು ಸೋಸ್ಕಿಸಿಂದ ನಾವು ಮಾಡ್ಕೊಂಡ್ರೆ ಒಂದು ಕ್ಯಾನ್ ತಯಾರಾಗ್ತತ್ರಿ. ಅದಕ್ಕೆ ನಾ ಮುನ್ನೂರು ಗ್ರಾಮ್ ತೊಗೊಂಡ್ರೆ ಮುನ್ನೂರು ಗ್ರಾಮ್ ಮೂರು ಲೀಟರ್ ತಯಾರು ಮಾಡಿ ಒಂದು ಫಿಫ್ಟೀನ್ ಲೀಟರ್ ಕ್ಯಾನಿಗೆ ನಾ ಒಂದು ಲೀಟ್ರ್ ಹಾಕಿ ಕೇಸಿಂದ ನಾ ಸ್ಪ್ರೇ ಮಾಡೇನ್ರಿ. ನೀವು ಮಾಡ್ಕೊಡ್ರಿ, ಮುಂದೆ ರಿಸಲ್ಟ್ ಅದು ಹೆಂಗೆ ಬರ್ತೈತಿ ನನಗೂ ಕಮೆಂಟ್ದಾಗ ಹೇಳ್ರಿ, ಫೋನ್ ಮಾಡಿ ಹೇಳ್ರಿ. ಇದು ಮಾಡ್ಬೋದು, ಯಾವಾಗ ಬೇಕಾದಾಗ ಸ್ಪ್ರೇ ಮಾಡ್ಕೋಬಹುದು. ನೀವು ಹತ್ತು ಸಲ ಮಾಡ್ಬೋದು, ಎರಡು ಸಲ ಮಾಡ್ಬೋದು, ಒಂದು ಸಲ ಮಾಡ್ಬೋದು. ಇದು ಉಳ್ದಂಥದ್ದು ಏನು ಬೇವಿನ ಹಿಂಡಿ ಐತ್ರಲ್ಲ, ಈ ಹಿಂಡಿ ಓದ್ಕೇಸಿಂದ ನೀವು ಕಬ್ಬಿಗೂ ಹಾಕೋಬಹುದು, ನೀವು ಯಾವ ಬೆಳೆಗಿದ್ರೂ ಹಾಕೋಬಹುದು. ಎಲ್ಲರೂ ಉಳುಮೆ ಮಾಡೋದ್ನಾಗ ಹಾಕ್ತಿರ್ತಾರೆ, ನೀವು ನೋಡಿರ್ಬೇಕ್ರಿ. ಇಷ್ಟ ವಿಡಿಯೋದಾಗ ಹೇಳಿದತ್ರಿ, ಎಲ್ಲ ಕ್ಲಿಯರ್ ಆಗಿ ಹೇಳೇನ್ರಿ. ನೀವು ಮಾಡ್ಕೊಡ್ರಿ, ಇಳುವರಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಕೀಟನಾಶಕ ಹೋಗಲಾಡಿಸಾಕ ಹಂಡ್ರೆಡ್ ಪರ್ಸೆಂಟ್ ಇದು ಔಷಧ ಐತ್ರಿ, ನೀವು ಮಾಡ್ಕೊಳ್ರಿ. ಆಯ್ತು ರೀ ರೈತ ಬಾಂಧವ್ರಿ, ಹೋಗಿ ಬರೋಣ್ರಿ. ಜೈ ಹಿಂದ್.